Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ಫುಲ್ ಚೆನ್ನಾಗಿದ್ದೀನಿ. ರೀಸನ್, ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಕ್ ನಾನೇ ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಅಂತ ಮಾತ್ರ ದೇವ್ರಾಣೆ ಗೊತ್ತಿಲ್ಲ. ಇಷ್ಟೋ ತನಕ ಕೇಳಿದೀನಿ, ಎಲ್ಲಿಗೆ ಅಂತ ಹೇಳ್ತಾ ಇಲ್ಲ. ರೆಡಿ ಆಗು ಹೋಗ್ಬೇಕು ಅಂತ ಅಷ್ಟೇ ಹೇಳಿರೋದು. ಈಗ್ಲಾದ್ರೂ ಹೇಳ್ತೀರಾ?
Hi friends.
Hi ಎಲ್ಲ ಹೇಳಾಯ್ತು. ಹ್ಞೂ ಆಯ್ತು, ಹೋಗ್ಲಿ, ನೀವು ಒಂದ್ಸತಿ ಹೇಳಿ.
ಹಾ ಹಾಯ್ ಫ್ರೆಂಡ್ಸ್, ಇವತ್ತು ಏನಂತಂದ್ರೆ ನನ್ನ ಹೆಂಡ್ತಿದು ಬರ್ತ್ಡೇ ಹನ್ನೆರಡು ಗಂಟೆಗೆ. ಹಂಗಾಗಿ ಅವಳೇ ಸರ್ಪ್ರೈಸ್ ಕೊಡಕ್ ಬರಲ್ಲ, ಬಟ್ ಏನ ನಮಗೆ ತಕ್ಕ ಮಟ್ಟಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಏ ದೂರ ಇಟ್ಟು ಮೊಬೈಲ ಸರ್ಪ್ರೈಸ್ ಕೊಡೋಣ ಅಂತ ಎಲ್ಲ ಒಂದ್ ಪ್ಲೇಸ್ ಇದ್ ಮಾಡಿ ಹೋಗ್ತಾ ಇದೀವಿ.
ಆಯ್ತು, ದೂರ ಇಟ್ಕೊಂಡೆ.
ಈಗ ಹೋಗೋಣ ಬನ್ನಿ, ನೋಡೋಣ ಹೆಂಗಿರುತ್ತೆ ಅಂತ.
ಇದೊಳ್ಳೆ ಟ್ರಾವೆಲ್ ವ್ಲಾಗ್ ಮಾಡ್ದಂಗ ಆಯ್ತು. ಓಕೆ ಗಾಯ್ಸ್, ಇದು ನಮ್ಗೂ ಗೊತ್ತಿಲ್ಲ ಎಲ್ಲಿ ಹೋಗ್ತಿದೀವಿ ಅಂತ ಹೇಳಿ, ಬಟ್ ಹೋಗ್ತಾ ಇದೀವಿ. ಟ್ವೆಲ್ವ್ ಕಿಲೋಮೀಟರ್ಸ್ ಇದೆ ಅಂತ ಹೇಳಿದ್ದಾರೆ. ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ರಾತ್ರಿ ಒಂದ್ ಗಂಟೆಗೆ ವಾಪಸ್ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ಕೊನೆಗೂ ನಾವು ರಾಜಾಜಿನಗರಲ್ಲಿರೋ ಅಂತ ಬಿಂಜ್ ಟೌನಿಗೆ ಬಂದಿದೀವಿ. ನೋಡಿ, ಫೈನಲಿ ಬಿಂಜ್ ಟೌನ್ ಅಲ್ಲಿದ್ದೀವಿ ಫಾರ್ the first time. ಬೆಂಗಳೂರಲ್ಲಿ ಬಿಂಜ್ ಟೌನ್ ಬಗ್ಗೆ ಆ್ಯಡ್ಸು, ಪ್ರಮೋಷನ್ ವೀಡಿಯೋಸ್ ನೋಡಿ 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 ಸಾಕಾಗಿ ಕೊನೆಗೆ ನಾವೇ ಬರೋಂಗೆ ಆಗಿದೆ. ನನ್ನ ಬರ್ಡೇ ವಿಡಿಯೋ ನಾನೇ ಮಾಡೋ ಪರಿಸ್ಥಿತಿ, ಯಾಕಂದರೆ ಯಾರನ್ನೂ ಇನ್ವೈಟ್ ಮಾಡಿಲ್ಲ, ನನಗೆ ಸರ್ಪ್ರೈಸ್. ಪ್ರತಿ ಸಲ ಎಲ್ಲರನ್ನೂ ಕರ್ಕೊಂಡು ಪಾರ್ಟಿ ಫಂಕ್ಷನ್ ಅಂತ ಮಾಡ್ತಿದ್ವಿ, but for the first time ನಾನು ನನ್ನ ಗಂಡ ಇಬ್ಬರೇ ಬಂದು ಬೆಂಚ್ ಟೌನಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಮುಂದಾಗಿದ್ದೀವಿ. ಏನು ಕೊಡಿಸ್ತೀರಾ? Welcome juice ಬರ ಇದೆ. Thank you. Which juice?
Strawberry. Strawberry.
Strawberry. Bottle ಅಂತ ಅಂದರೆ ಕೈಯಲ್ಲಿ ಎರಡು ಕೈಯಲ್ಲಿ ಹಿಡ್ಕೋಬೇಕು, ಅಷ್ಟು ದೊಡ್ಡ ಗ್ಲಾಸ್.
Happy birthday to you. Happy birthday to you. Happy birthday, happy birthday, and the star tonight. Happy birthday to you. Happy birthday to you.
ವಿಡಿಯೋ ಮಾಡ್ತಾ ಇದ್ದೀರಾ? ಸಿಗರೇಟ್ ಸೇದೋ ಲೈಟರ್ ಕೊಟ್ಬಿಟ್ಟು ಕ್ಯಾಂಡಲ್ ಆನ್ ಮಾಡ್ತೀರಾ? ಸಿಂಪಲ್ ಆಗಿ ನಾವಿಬ್ಬರೇ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಹಾಗೆ ನನಗೆ ಕರಿಮಣಿ ಮಾಲೀಕನಿಂದ ಸಿಕ್ಕಿದ್ದು ಮುತ್ತಿನ ಹಾರ. ಫೈನಲಿ ಪ್ರೈವೇಟ್ ಥಿಯೇಟರ್ಗೆ ಬಂದು ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
కొట్టే వరకు ఇక్కడి నుంచి కదలామనుకో.
ಇಲ್ಲಿ ಬಂದು ಮೂವಿ ನೋಡ್ತಾ ಇದ್ದೀವಿ.
నేను పోస్ట్ సంబంధం ఉందిరా.
ಅದು ನೋಡಿರೋ ಮೂವಿನ. ಯಾವಾಗಲೂ ಥಿಯೇಟರ್ಗೆ ಹೋಗಿ ಮೂವಿ ನೋಡ್ತಾ ಇದ್ವಿ, but first first time private ಥಿಯೇಟರಿಗೆ ಬಂದು ನೋಡಿರೋ ಮೂವಿನೇ ವಾಪಸ್ ನೋಡ್ತಾ ಇದ್ದೀವಿ. ಕಾರಣ ಇವತ್ತು ನನ್ನ ಬರ್ಡೇ. ಬರ್ಡೇ ಟೈಮಲ್ಲಿ ಪ್ಲಾನ್ ಮಾಡ್ತಾ ಇದ್ದೆ ನಾನು ಪ್ರೈವೇಟ್ ಥಿಯೇಟರ್ಗೆ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ. ಬಟ್ ಕೆಲವ್ರು ಅಂದರು ಬೇಡ, ವೇಸ್ಟ್ ಆಫ್ ಕಾಸ್ಟ್, ಮನೆಗೆ ವರ್ತಿರಲ್ಲ, ಹಾಗೆ ಹಿಂಗೆ ಅಂತೆಲ್ಲ. ಸೊ ಬೇಡ ಅತ್ಲಾಗೆ ಆ ಪ್ಲಾನೇ ಬೇಡ ಅಂತ ಹೇಳಿ ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ ಆಗಿ. ಬಟ್ ಈಗ ಅನಿಸ್ತಾ ಇದೆ ಬಹುಶಃ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರನ್ನೂ ಇನ್ವೈಟ್ ಮಾಡಿದ್ರಿಂದ ಇದೇ ಥರ ಪ್ರೈವೇಟ್ ಥಿಯೇಟರಿಗೆ ಬಂದು ಬೆಂಚ್ ಟೌನಿಗೆ ಬಂದು ಸೆಲೆಬ್ರೇಟ್ ಮಾಡಿದಿದ್ರೆ ಬಹುಶಃ ಇನ್ನೂ ಜಾಸ್ತಿ ಖುಷಿ ಆಗ್ತಿದ್ರು ಅನ್ಸುತ್ತೆ ಅಲ್ವಾ? ಹಂಗಿದ್ರೆ ಅವತ್ತು ಖುಷಿ ಆಗಿಲ್ಲ, ಮತ್ತೆ ಈಗ ಇಷ್ಟು ಜೋರಾಗಿ ಕತ್ಕೊಡಿಸ್ತಾ ಇದ್ದೀರಾ?
ಎಸ್, ಅವತ್ತು ಖುಷಿ ಆಯ್ತು.
ಆ ಹೇಳಿ ಹೇಳಿ ಮಾತಾಡಿ.
ಫಿಲಮ್ ನೋಡೋಣ.
ನೋಡಿರೋ ಫಿಲ್ಮ್ನೇ ತಾನೇ ವಾಪಸ್ ಮತ್ತೆ ನೋಡೋಕೆ ಅಷ್ಟೊಂದೇನು?
ಚೆನ್ನಾಗಿದೆ ಅಲ್ಲ ಅದು?
ಹಾಂ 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 ಮತ್ತೆ ಹೇಗೆ ಅನಿಸ್ತಿದೆ?
ಚೆನ್ನಾಗಿ ಅನ್ನಿಸ್ತಿದೆ ತುಂಬ.
ತುಂಬ ಯಾಕೆ ಚೆನ್ನಾಗಿ ಅನಿಸ್ತಾ ಇದೆ?
ಒಂಥರ ಚೆನ್ನಾಗಿದೆ
ಯಾವ ಥರ? ಒಂಥರ ಅಂದರೆ?
ಅರೇಂಜ್ಮೆಂಟ್ಸು.
ಹ್ಞೂ
ಥರ ಪ್ರೈವೇಟ್ ಥಿಯೇಟ್ರಲ್ಲಿ ಮೂವಿ ನೋಡೋದು ನಿನ್ನ ಜೊತೆ, ಫಾಗ್ ಎಂಟ್ರಿ, ಅಲ್ಲಿ ಲವ್ವು, ಇಲ್ಲಿ ಲವ್ವು, ಎಲ್ಲೆಲ್ಲೋ ಲವ್ವು, ಇಲ್ಲಿ ಲವ್ವು.
ಹ್ಞೂ ಒಬ್ಬ ಒಬ್ಬ ಅಯ್ಯೋ ಹಾಂ, ಆಮೇಲೆ ಯಾವ್ದು ಮುಂಚೆ ನಾಟಕದ ಕಂಪ್ನಿಲಿ ಇದ್ದಿದ್ದ ಈ ಲೆವೆಲ್ಗೆ ನಾಟಕ ಆಡ್ತೀರಾ ಯಪ್ಪ. ಹಾಂ, ಇಷ್ಟು ದಿನ ಕ್ಯಾಮ್ರಾ ಮುಂದೆ ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳ್ಕೊಂಡು ಇವಾಗ ನೋಡಿ ನಮ್ಮ ಯಜಮಾನ್ರು ಈ ಲೆವೆಲಿಗೆ ಡ್ರಾಮಾ ಸ್ಟಾರ್ಟ್ ಮಾಡ್ಕೊಂಡವ್ರು ಅಷ್ಟ್ರ ಲೆವೆಲಿಗೆ ಇಂಪ್ರೂವ್ ಆಗಿದ್ದಾರೆ ಅಲ್ವಾ?
ಹಿಂಗೆ ಇಂಪ್ರೂವ್ ಆಗ್ತೀನಿ ಇನ್ನು, ನಾನೇ ಮಾಡ್ತೀನಿ ವಿಡಿಯೋ.
ಹ್ಞೂ, ಕೇಳಿಸ್ಕೊಳ್ಳಿ, ಇನ್ನೆಲ್ಲರೂ ಕಣ್ಮುಚ್ಕೊಂಡು ವಿಡಿಯೋ ನೋಡಬೇಕು ಆ ಲೆವೆಲಿಗೆ. ಇಲ್ಲ ಪರವಾಗಿಲ್ಲ, ನನಗಿಂತ ಬೆಟ್ರಾಗಿ ಮಾಡ್ತಾರೆ ವಿಡಿಯೋ. ಸೊ ಸಪೋರ್ಟ್ ಮಾಡಿ. ತುಂಬ ಖುಷಿಯಾಗಿದ್ದೀವಿ. ರೀಸನ್ ನನ್ನ ಬರ್ಡೇ, ಅವರು ನನ್ನಷ್ಟೇ ಖುಷಿಯಾಗಿದ್ದಾರೆ ಇಲ್ವಾ? ಅದನ್ನ ಮತ್ತೆ ಸಾಫ್ಟಾಗಿ ಹಿಂಗೆ ಅಂತಿದ್ದೀರಾ,
ಖುಷಿಯಾಗಿರೋದಕ್ಕೆ ಕರ್ಕೊ ಬಂದಿರೋದು, ಖುಷಿಯಾಗಿರ್ಲಿ ಅಂತ.
ಗೊತ್ತಾಯ್ತಾ? ಹಿಂಗೆ. ಸೊ ಯಾರೆಲ್ಲ ಪ್ಲ್ಯಾನ್ ಮಾಡ್ಕೋತಾ ಇದ್ದೀರಿ birthday celebration ಮಾಡಬೇಕು ಅಥವಾ ಬೇರೆ ಬೇರೆ ಒಕೇಶನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ, ಅಂಥವ್ರಿಗೆ ಇದು ಬೆಟರ್ ಆಪ್ಷನ್ binge town. ನಾವು ಬಂದಿರೋದು ರಾಜಾಜಿನಗರಲ್ಲಿರುವಂಥ binge town. ಕೆಳಗಡೆ ಡೊಮಿನೋಸ್ ಇದೆ, ಅಲ್ಲಿ ಹೋಗಿ ಏನಾದ್ರು ತಿನ್ಕೊಂಡು ಆಮೇಲೆ ಮೇಲೆ ಬರ್ಬೋದು. ಅಥವಾ ಇಲ್ಲಿ ಫುಡ್ ಐಟಮ್ಸ್ ಆರ್ಡರ್ ಮಾಡಿದ್ರೆ ಆಪ್ಷನ್ ಇದೆ. ಬಟ್ ಮೇನ್ ಕೋರ್ಸ್ ಅಷ್ಟೊಂದಿಲ್ಲ, ಬಟ್ ಸ್ಟಿಲ್ ಇದೆ. ಬಿರಿಯಾನಿ ಅದು ಇದು ಅಂತೆಲ್ಲ ಸಿಗತ್ತೆ. ಸ್ಟಾರ್ಟರ್ಸ್ ಆಪ್ಷನ್ ಜಾಸ್ತಿ ಇದೆ. ನಾವೀಗ ಚಿಕನ್ ಪಾಪ್ಕಾರ್ನ್ ಹಾಗೆ ಫ್ರೆಂಚ್ ಫ್ರೈಸ್ ಜೊತೆಗೆ ಒಂದು ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀವಿ. ಮೂವಿ ನೋಡಿಕೊಂಡು ಗ್ಯಾಪಲ್ಲಿ ತಿನ್ಕೊಂಡು ಮನೆಗೆ ಹೊರಡ್ಬೇಕು.
ಅಷ್ಟೇ.
ಟಾಟಾ, ಬಾಯ್. ಹಾಂ, ಮತ್ತೆ
ಏನಂತೀರಾ?
ಹಾಂ, ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು ಬಿಡಿ.
ದೇವರು ಏನಂತೀರಾ?
He can't see us.
Popcorn, chicken biryani and French fries ನಾವು ಆರ್ಡ್ರ್ ಮಾಡಿದಿಷ್ಟೇ.
तुम्हारा घर कहाँ है इधर?
इधर उधर.
ಏನು ತಿಂತಾ ಇದ್ದೀರಾ?
ಫ್ರೆಂಚ್ ಫ್ರೈಸ್ ತಿಂತ.
ಚೆನ್ನಾಗಿದ್ಯಾ?
So tomorrow evening Navy
ಹಾಂ,
ಚೆನ್ನಾಗಿದೆ, ಚೆನ್ನಾಗಿದೆ.
Ship డెక్లో మా డాడీ నా birthday celebrate చేస్తున్నారు.
ಚೆನ್ನಾಗಿದ್ಯಾ? ಓಕೆ. ಬಿರಿಯಾನಿನ ಮಾತ್ರ ಯಾಕೆ ಈ ರೇಂಜಿಗೆ Spread ಮಾಡಿ ಹಿಂಗೆಲ್ಲ ಕೊಟ್ಟವರು
You can come.
నన్ను రాణిస్తారా?
ಗೊತ್ತಿಲ್ಲ. ಅದರಲ್ಲಿ ಬೇರೆ ಆರೆಂಜ್ ಕಲರ್ ಕಾಣಿಸ್ತಾ ಇದೆ ಬಿರಿಯಾನಿ.
రావాలనుకుంటే ఎలా అయినా రావచ్చు.
ಟೇಸ್ಟ್ ಮಾಡಿ ಹೆಂಗಿದೆ ಹೇಳ್ತೀನಿ. ಫುಡ್ಡು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಕೂಡ ತುಂಬಾ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಿಮಗೂ ಕೂಡ ಪ್ರೀತಿ ಪಾತ್ರರ ಜೊತೆಯಲ್ಲಿ ಎಲ್ಲಾದರೂ ಟೈಮ್ ಸ್ಪೆಂಡ್ ಮಾಡಬೇಕು ಅಥವಾ ಬರ್ಡೇ ಬೇರೆ ಏನಾದರೂ ಒಕೇಶನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿದ್ರೆ Binge town ನ ನಾನು ಪ್ರಿಫರ್ ಮಾಡ್ತೀನಿ. ಹಾಗೆ ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀನಿ. ಒಂದೊಳ್ಳೆ ಟೈಮ್ನ ನೀವು ಅಲ್ಲಿ ಸ್ಪೆಂಡ್ ಮಾಡ್ಬೋದು. ಬಜೆಟ್ ಫ್ರೆಂಡ್ಲಿ ಆಗೇ ಇರುತ್ತೆ, ಕಾಸ್ಟ್ ತುಂಬ ಏನಿರಲ್ಲ. ನಾವಂತೂ ಸೀರಿಯಸ್ ಆಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.